ನನ್ನ ಪ್ರೀತಿಯ ಸ್ನೇಹಿತರನ್ನು ಮತ್ತೊಮ್ಮೆ ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಆಮಂತ್ರಿಸುತ್ತೇನೆ. ಈಗಾಗಲೇ ವಿಷ್ಣುವಿನ ಮೊದಲನೆಯ ದಶಾವತಾರವಾದ ಮತ್ಸ್ಯಾವತಾರದ ರೋಚಕ ಕಥೆಯ ನಂತರ ನಾನು ಇವತ್ತು ಹೇಳಲಿರುವ ಕಥನ ಕೂರ್ಮಾವತಾರ, ವಿಷ್ಣುವಿನ ದಶಾವತಾರದಲ್ಲಿ ಎರಡನೆಯದು. ಈ ಕಥೆಯು ಮಹಾಕೋಪಿಷ್ಟ ಮುನಿ ದೂರ್ವಾಸರಿಂದ ಆರಂಭವಾಗುತ್ತದೆ. ದೂರ್ವಾಸರು ಅತ್ರಿ ಮಹರ್ಷಿ ಮತ್ತು ಅನಸೂಯೆಯರ ಮಗ. ಶಿವನ ಕೋಪದ ಅಂಶದಿಂದ ಹುಟ್ಟಿದ ದೂರ್ವಾಸ ಮುನಿಗಳು ಕೋಪಕ್ಕೂ ಹೆಸರುವಾಸಿ, ಶಾಪಕ್ಕೂ ಹೆಸರುವಾಸಿ. ಶಾಪ ಕೊಟ್ಟಷ್ಟು ದೂರ್ವಾಸರ ಶಕ್ತಿ ವರ್ಚಸ್ಸು ಹೆಚ್ಚುತ್ತಿತ್ತು. ಇದರಿಂದ ದೂರ್ವಾಸರಿಗೆ ಅಹಂ ತಲೆಗೆ ಏರಿತು. ಈ ಅಹಂನಲ್ಲೇ ತಿರುಗಾಡುತ್ತಿದ್ದಾಗ ಇಂದ್ರಲೋಕದ ವಿದ್ಯಾಧರೆಯೊಬ್ಬಳು ಕಾಣಸಿಕ್ಕಿದಳು. ಅವಳು ವಿಷ್ಣುವಿನಿಂದ ಪ್ರಸಾದವಾಗಿ ಪಡೆದ ವೈಕುಂಠದ ಹೂಗಳಿಂದ ಮಾಡಿದ ಹಾರವೊಂದನ್ನು ದೂರ್ವಾಸರಿಗೆ ಅರ್ಪಿಸಿದಳು. ಆ ಹಾರವನ್ನು ಹಣೆಯಲ್ಲಿ ಧರಿಸಿಕೊಂಡರು ದೂರ್ವಾಸರು. ಸರ್ವಸಂಗ ಪರಿತ್ಯಾಗಿಯಾದ ಋಷಿಗೆ ಆ ಮಾಲೆಯು ಬೇಕಾಗಿರಲಿಲ್ಲ. ಹೀಗಾಗಿ ದೇವಲೋಕದ ಒಡೆಯ ಇಂದ್ರನಿಗೆ ಅದನ್ನು ಕೊಟ್ಟರು. ಸಕಲ ಸಂಪತ್ತು ಅಲ್ಲದೆ ಕೇಳಿದ್ದನ್ನು ಕೊಡುವ ಕಲ್ಪವೃಕ್ಷ ಕಾಮಧೇನುವನ್ನು ಹೊಂದಿದ್ದ ದೇವೇಂದ್ರ ಹೂವಿನ ಹಾರವನ್ನು ನೋಡಿ ಅಸಡ್ಡೆ ಮಾಡಿದ. ಅವನು ಹೂವಿನ ಹಾರವನ್ನು ತನ್ನ ವಾಹನವಾದ ಆನೆ ಐರಾವತದ ಕುಂಭಸ್ಥಲದ ಮೇಲೆ ಇಟ್ಟನು. ಆ ಹೂಗಳಲ್ಲಿರುವ ದುಂಬಿ ಮತ್ತಿತರ ಕೀಟಗಳು ಐರಾವತದ ಮುಖದ ಮೇಲೆ ಓಡಾಡಿದಾಗ ಕಿರಿಕಿರಿಗೊಂಡ ಐರಾವತ ಅದನ್ನು ತೆಗೆದು ನೆಲದ ಮೇಲೆ ಹಾಕಿತ್ತು. ನಡೆಯುತ್ತಿರುವ ಐರಾವತದ ಕಾಲ ಕೆಳಗೆ ಹೂವಿನ ಮಾಲೆ ಸಿಕ್ಕಿ ನಲುಗಿತು. ಇದನ್ನು ಕಂಡ ದೂರ್ವಾಸರ ಪಿತ್ತ ನೆತ್ತಿಗೇರಿತು. ಅವರು, ಎಲೈ ಅಹಂಕಾರಿ ಇಂದ್ರನೇ, ಸಕಲ ಸಂಪತ್ತನ್ನೂ ಅನುಭವಿಸುತ್ತಾ ದೇವತೆಗಳ ರಾಜ ಎನಿಸಿಕೊಂಡಿರುವೆಯಲ್ಲ, ನಿನಗೆ ಅಹಂ ಹೆಚ್ಚಾಗಿದೆ. ನೀನು ವೈಕುಂಠದ ಹೂವಿನ ಹಾರವನ್ನು ಮಣ್ಣಿನಲ್ಲಿ ಎಸೆದೆಯಲ್ಲವೇ? ನೀನು ಮತ್ತು ನಿನ್ನ ಲೋಕದವರೆಲ್ಲ ನಿಮ್ಮ ನಿಮ್ಮ ಪದವಿಗಳನ್ನು ಕಳೆದುಕೊಂಡು ಇಂದಿನಿಂದ ಸಾಮಾನ್ಯ ಮನುಷ್ಯರಂತೆ ಆಗಿರಿ. ನಿಮ್ಮ ನಿಮ್ಮ ವಯೋಮಾನಕ್ಕೆ ತಕ್ಕಂತೆ ಮುಪ್ಪು ಸಾವು ಬರಲಿ ನಿಮಗೆ ಎಂದು ಶಪಿಸಿಯೇ ಬಿಟ್ಟರು. ಮರುಗಳಿಗೆಯಲ್ಲಿ ಇಂದ್ರ ಮತ್ತು ಇತರ ದೇವತೆಗಳು ಪದವಿ ಕಳೆದುಕೊಂಡರು, ಸಕಲ ವೈಭೋಗಗಳನ್ನೂ ಕಳೆದುಕೊಂಡರು. ಅವರೆಲ್ಲ ಗೋಳಿಡುತ್ತಾ ಬ್ರಹ್ಮಲೋಕಕ್ಕೆ ಹೋದರು. ಬ್ರಹ್ಮ, ದೂರ್ವಾಸರ ಶಾಪವನ್ನು ವಿಮೋಚಿಸಲು ನನ್ನಿಂದ ಸಾಧ್ಯವಿಲ್ಲ. ನೀವೇನಿದ್ದರೂ ವಿಷ್ಣುವಿನ ಬಳಿ ಹೋಗಿ ಮೊರೆಯಿಡಿ, ಆತ ನಿಮ್ಮನ್ನು ರಕ್ಷಿಸುವನು ಎಂದು ಹೇಳಿಬಿಟ್ಟರು. ಹೀಗಾಗಿ ಎಲ್ಲರೂ ವಿಷ್ಣುವಿನ ಬಳಿ ಹೋಗಿ ಮೊರೆಯಿಟ್ಟರು. ವಿಷ್ಣು ಹೀಗೆ ಹೇಳಿದನು, ನೀವೆಲ್ಲ ಹಾಲಿನ ಕಡಲನ್ನು ಕಡೆಯಬೇಕು. ಅದರ ತಳದಲ್ಲಿ ಅಮೃತವಿದೆ. ಅಮೃತವನ್ನು ಸೇವಿಸಿದರೆ ನೀವು ಮತ್ತೆ ಅಮರರಾಗುತ್ತೀರಿ. ನಿಮ್ಮ ದೈವತ್ವವನ್ನು, ಸಂಪತ್ತನ್ನು ಪಡೆದುಕೊಳ್ಳುತ್ತೀರಿ. ಆದರೆ ಹಾಲ್ಗಡಲು ಎಂದರೆ ವಿಶಾಲವಾದ ಸಾಗರ. ಅದನ್ನು ಕಡೆಯಲು ಅಷ್ಟು ದೊಡ್ಡ ಕಡಗೋಲು ಎಲ್ಲಿದೆ? ಅಷ್ಟು ಉದ್ದದ ಹಗ್ಗ ಎಲ್ಲಿದೆ?
ವಿಷ್ಣು ಮುಂದುವರೆದು, ಕದ್ರು ಮತ್ತು ಕಶ್ಯಪ ಮುನಿಗಳಿಗೆ 1000 ನಾಗಗಳು ಹುಟ್ಟಿರುವರು. ಅವರಲ್ಲಿ ಮುಖ್ಯವಾದವರು ಆದಿಶೇಷ, ವಾಸುಕಿ, ತಕ್ಷಕ, ಕಾಲಿಂದಿ, ಅಶ್ವಸೇನ ಮುಂತಾದವರು. ನೀವು ವಾಸುಕಿಯನ್ನು ಸಹಾಯಕ್ಕೆ ಕರೆದುಕೊಳ್ಳಿ. ನಾನು ಎತ್ತರದ ಮಂದರಗಿರಿ ಪರ್ವತವನ್ನು ಗರುಡನ ಸಹಾಯದಿಂದ ಎತ್ತಿಕೊಂಡು ಬಂದು ಹಾಲ್ಗಡಲಿನಲ್ಲಿ ಇರಿಸುತ್ತೇನೆ. ನೀವು ತುಂಬಾ ನಿಶ್ಶಕ್ತರಾಗಿರುವುದರಿಂದ ನೀವು ಮಾತ್ರ ಈ ಕೆಲಸವನ್ನು ಮಾಡಲಾರಿರಿ. ಅದಕ್ಕೆ ನಿಮಗೆ ರಾಕ್ಷಸರ ಸಹಾಯ ಬೇಕು. ಹೀಗಾಗಿ ನೀವು ಅಸುರ ರಾಜ ಬಲಿಯ ಬಳಿ ಹೋಗಿ ಸಹಾಯ ಕೇಳಿ ಎನ್ನಲು ದೇವತೆಗಳು ಹಾಗೆಯೇ ಮಾಡಿದರು. ರಾಕ್ಷಸರಿಗೂ ಅಮೃತದಲ್ಲಿ ಪಾಲು ಕೊಡಲು ಒಪ್ಪಿದರು. ಹೀಗೆ ಮಂದರಗಿರಿಯನ್ನು ಕಡಗೋಲಾಗಿ ವಾಸುಕಿಯನ್ನು ಹಗ್ಗವಾಗಿ ಉಪಯೋಗಿಸಿ ಕ್ಷೀರಸಾಗರ ಮಂಥನ ಕಾರ್ಯ ತೊಡಗಿಕೊಂಡಿತು. ಕಡೆಯುವಾಗ ಅಸುರರು ಒಂದು ಕಡೆ, ದೇವತೆಗಳು ಮತ್ತೊಂದು ಕಡೆ ನಿಂತಿದ್ದರು. ದೇವತೆಗಳ ನಿಶ್ಶಕ್ತಿಯಿಂದ ಮಂದರಗಿರಿ ಆಯತಪ್ಪಿ ಒಂದು ಕಡೆ ವಾಲಿತು. ಅದು ಸಮುದ್ರದಲ್ಲಿ ಮುಳುಗತೊಡಗಿತು. ಆಗ ವಿಷ್ಣುವು ಒಂದು ದೊಡ್ಡ ಆಮೆಯ ರೂಪಧರಿಸಿ ಮಂದರಗಿರಿಯ ಕೆಳಗಡೆ ಬಂದು ತನ್ನ ಬೆನ್ನಿನ ಮೇಲೆ ಪರ್ವತವನ್ನು ಆಧರಿಸಿ ನಿಂತನು. ಹೀಗೆ ನೆಟ್ಟಗೆ ನಿಂತ ಪರ್ವತವನ್ನು ಎರಡೂ ಕಡೆಯವರು ಬಹಳ ಉತ್ಸಾಹದಿಂದ ಜೋರು ಜೋರಾಗಿ ಮಥಿಸತೊಡಗಿದರು. ವಾಸುಕಿಯ ಹೊಟ್ಟೆಯೆಲ್ಲ ಇದರಿಂದಾಗಿ ತೊಳಸಿದಂತಾಗಿ ಅವನ ಬಾಯಿಯಿಂದ ವಿಷದ ಹೊಗೆ ಹೊರಬಂತು. ತಲೆಯ ಕಡೆ ನಿಂತಿದ್ದ ಅಸುರರ ಮುಖಗಳಿಗೆ ಹೊಗೆ ತಾಗಿ ಮುಖಗಳೆಲ್ಲ ಸೀದು ಹೋಗಿ ಕಪ್ಪಗಾದವು. ನಂತರ ವಾಸುಕಿಯು ಹಾಲಾಹಲ ವಿಷವನ್ನು ಕಕ್ಕಿದ. ಹಾಲಾಹಲದ ಘಾಟನ್ನು ತಾಳಲಾರದೆ ದೇವತೆಗಳು ಮತ್ತು ಅಸುರರು ಶಿವನಿಗೆ ಪ್ರಾರ್ಥನೆ ಮಾಡಿದರು. ಶಿವನು ಹಾಲಾಹಲವನ್ನು ಬೊಗಸೆಯಲ್ಲಿ ಕೈಗೆತ್ತಿಕೊಂಡು ಘಟಘಟನೆ ಕುಡಿದು ಬಿಟ್ಟನು. ಹಾಲಾಹಲವು ಶಿವನ ದೇಹವನ್ನು ಸೇರಿದರೆ ಅಪಾಯ ಎಂದು ತಿಳಿದ ಪಾರ್ವತಿ ಶಿವನ ಕಂಠವನ್ನು ಒತ್ತಿ ಹಿಡಿದಳು. ಆಗ ವಿಷವು ಗಂಟಲಿನಲ್ಲಿಯೇ ಹೆಪ್ಪುಕಟ್ಟಿ ನಿಂತುಬಿಟ್ಟಿತು. ಆದರೆ ವಿಷದ ಪ್ರಭಾವದಿಂದ ಶಿವನ ಮೈಯೆಲ್ಲ ನೀಲಿಗಟ್ಟಿತು. ಹೀಗೆ ಶಿವ ನೀಲಕಂಠನಾದ, ವಿಷಕಂಠನಾದ, ನಂಜುಂಡನಾದ. ಆಮೇಲೆ ಅನೇಕ ಬೆಲೆ ಬಾಳುವ ವಸ್ತುಗಳು ಸಮುದ್ರದಿಂದ ಹೊರಬಂದವು. ಕಾಮಧೇನುವನ್ನು ಬ್ರಹ್ಮನು ವಸಿಷ್ಠರಿಗೆ ನೀಡಿದನು. ಐರಾವತ ಆನೆಯನ್ನು ಬಲಿರಾಜ ವಶಪಡಿಸಿಕೊಂಡನು. ಲಕ್ಷ್ಮೀದೇವಿಯು ವಿಷ್ಣುವನ್ನು ವರಿಸಿದಳು. ಇದಲ್ಲದೆ ಅಪ್ಸರೆಯರು, ಹೊನ್ನು, ವಜ್ರ ವೈಡೂರ್ಯಗಳು ಸಮುದ್ರದಿಂದ ಮೇಲೆದ್ದು ಬಂದವು. ವಿಷ್ಣು ಮೊದಲೇ ತಾಕೀತು ಮಾಡಿದ್ದರಿಂದ ದೇವತೆಗಳು ಇವು ಯಾವುದಕ್ಕೂ ಆಸೆ ಪಡಲಿಲ್ಲ. ಅವರ ಗುರಿ ಅಮೃತವಾಗಿತ್ತು. ಅದಾಗಿ ಸ್ವಲ್ಪ ಹೊತ್ತಿನಲ್ಲಿ ಧನ್ವಂತರಿಯ ಉಗಮವಾಯಿತು. ಅವನ ಕೈಯಲ್ಲಿ ಅಮೃತ ತುಂಬಿದ ಕೊಡ ಇತ್ತು. ಅಮೃತಕ್ಕಾಗಿ ಅಸುರರಲ್ಲಿಯೇ ಹೋರಾಟ ಶುರುವಾಯಿತು. ಅವರವರಲ್ಲಿಯೇ ಭೇದ ಭಿನ್ನಾಭಿಪ್ರಾಯಗಳು ಹುಟ್ಟಿಕೊಂಡವು. ವಿಷ್ಣು ಮೊದಲೇ ಹೇಳಿದಂತೆ ದೇವತೆಗಳು ಸುಮ್ಮನೆ ನಿಂತಿದ್ದರು. ಆಗ ವಿಷ್ಣುವು ಮೋಹಿನಿಯ ರೂಪದಲ್ಲಿ ಅಲ್ಲಿಗೆ ಬಂದನು. ಅವಳ ಸೌಂದರ್ಯಕ್ಕೆ ಮನಸೋತ ದಾನವರು ಅಮೃತ ಕಲಶವನ್ನು ಮೋಹಿನಿಗೆ ಕೊಟ್ಟರು. ಅವಳು ದೇವತೆಗಳು ಮತ್ತು ಅಸುರರನ್ನು ಸಾಲಾಗಿ ಕುಳ್ಳಿರಿಸಿ, ನಾನೇ ಅಮೃತವನ್ನು ಹಂಚುತ್ತೇನೆ, ಎಲ್ಲರೂ ಗಲಾಟೆ ಮಾಡದೆ ಸುಮ್ಮನೆ ಕುಳಿತುಕೊಳ್ಳಿ ಎಂದು ಆಜ್ಞೆ ಮಾಡಿದಳು. ಮೋಹಿನಿಯ ಮಾತಿನಂತೆ ದೇವ ದಾನವರು ವಿಧೇಯರಾಗಿ ಎರಡು ಸಾಲುಗಳಲ್ಲಿ ಕುಳಿತರು. ಮೋಹಿನಿಯು ದೇವತೆಗಳ ಕಡೆಯಿಂದ ಅಮೃತವನ್ನು ಹಂಚುತ್ತಾ ಬಂದಳು. ದಾನವರು ಕಾಯುತ್ತಾ ಇದ್ದರು. ಕೊನೆಯ ದೇವತೆಗೆ ಅಮೃತ ಹಂಚುವುದರೊಂದಿಗೆ ಅಮೃತ ಕಲಶ ಬರಿದಾಯಿತು. ತಮಗಾದ ಅನ್ಯಾಯವನ್ನು ಕಂಡುಕೊಂಡ ಅಸುರರು ದೇವತೆಗಳ ಮೇಲೆ ಏರಿ ಬಂದರು. ಸಮುದ್ರ ದಂಡೆಯ ಮೇಲೆ ದೇವಾಸುರರ ಘನಘೋರ ಯುದ್ಧ ನಡೆಯಿತು. ಆಗ ತಾನೇ ಅಮೃತ ಕುಡಿದು ಅಮರರಾಗಿದ್ದ ದೇವತೆಗಳ ಮೇಲುಗೈಯಾಯಿತು. ಹೀಗೆ ದೇವತೆಗಳ ಕಷ್ಟವನ್ನು ನೀಗಿಸಿ ಲೋಕದಲ್ಲಿ ಮತ್ತೊಮ್ಮೆ ಶಿಷ್ಟರ ರಕ್ಷಣೆಗೆಂದು ಆಮೆಯ ಅವತಾರದಲ್ಲಿ ಬಂದ ವಿಷ್ಣುವಿನ ಅವತಾರ ಇಲ್ಲಿಗೆ ಪರಿಸಮಾಪ್ತಿಯಾಯಿತು. ವಂದನೆಗಳು.